ಸೇವಾನಿವೃತ್ತಿ ಸೈನಿಕನಿಗೆ ಅದ್ಧೂರಿ ಸ್ವಾಗತ. ಲಕ್ಷ್ಮೇಶ್ವರ ಪಟ್ಟಣದ ಪ್ರವಾಸಿ ಭಾರತೀಯ ಸೇನೆಯಲ್ಲಿ ಇಪ್ಪತ್ತೆರಡು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ಸೇವಾನಿವೃತ್ತಿ ಹೊಂದಿ ಸ್ವಗ್ರಾಮಕ್ಕೆ ಆಗಮಿಸಿದ ನಿವೃತ್ತ ಸೈನಿಕ ಲಕ್ಷ್ಮೇಶ್ವರದ ಹವಲ್ದಾರ ಶರಣಪ್ಪ ರುದ್ರಪ್ಪ ಬೂದಿಹಾಳ ಮತ್ತು ಅವರ ಪತ್ನಿಯನ್ನು ಲಕ್ಷ್ಮೇಶ್ವರ ತಾಲೂಕು ಮಾಜಿ ಸೈನಿಕ ಸಂಘದ ಸರ್ವ ಸದಸ್ಯರು ಹಾಗೂ ಸರ್ಕಾರಿ ಪ್ರೌಢಶಾಲೆ ಹಳೆ ವಿದ್ಯಾರ್ಥಿಗಳ ಬಳಗ, ಸ್ನೇಹಿತರು ಮತ್ತು ಕುಟುಂಬದವರು ಸ್ವಾಗತಿಸಿ ಶಿಂಗ್ಲಿನಾಕ, ಪಾದಗಟ್ಟಿ, ಹವಳಿ ಆಂಜನೇಯ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ತೆರೆದ ವಾಹನದಲ್ಲಿ ಅವರಿಗೆ ಜೈಕಾರ ಹಾಕುತ್ತಾ, ಹೂಮಳೆ ಸುರಿಸುತ್ತಾ ಮೆರವಣಿಗೆ ಮೂಲಕ ಮನೆಗೆ ಕರೆತರುವ ಮೂಲಕ ಸಂಭ್ರಮ ಆಚರಣೆ ಮೂಲಕ ಸ್ವಾಗತಿಸಿದರು. ಈ ಸಮಯದಲ್ಲಿ ಮಾಜಿ ಸೈನಿಕರಾದ ಮಾಂತೇಶ್ ಸುಣಗಾರ, ಎಸ್ಎಫ್ ಹಳ್ಳಿಯಾಳ, ರಮೇಶ್ ಹುಲಸುಗ್ಗಿ, ಹನುಮಂತಗೌಡ ಶೀಲವಂತರ, ಬಿಎಸ್ ಹಿರೇಮಠ, ರಮೇಶ ಹರಕೇರಿ, ಶೇಖರಪ್ಪ ತಹಶೀಲ್ದಾರ್, ಟಿಐ ಪೂಜಾರ್, ಸುರೇಶ ಹುಲಿಕಟ್ಟಿ ಸೇರಿದಂತೆ ಇನ್ನೂ ಅನೇಕ ತಾಲೂಕಿನ ಮಾಜಿ ಸೈನಿಕರು, ಅಭಿಮಾನಿಗಳು ಇದ್ದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.